Hi guys, welcome back to our YouTube channel.
ನೋಡಿ ಇದೆ.
ನೋಡಿ ಬಾಯ್, ಟಾಟಾ.
ಸ್ವಲ್ಪ ಹಿಂದೆ
ಪ್ರಜ್ಞೆ ಸನ್ನಿಸು, ಪ್ರಜ್ಞೆ ಸನ್ನಿಸು, ಓ ಪ್ರಜ್ಞೆ ಸಂದೀಪ ಅಂತ. ಕೂಗಿರ.
ಎರಡು ಎರಡು ರೂಪಾಯಿ, ಎರಡು ರೂಪಾಯಿ ಆಕ್ಟಿಂಗ್.
ಎರಡು ರೂಪಾಯಿ ಸಾಕು.
ಎರಡು ರೂಪಾಯಿ ಸಾಕು.
ಅವಳು ಸಹ ಕೂಗ್ತಾಳೆ ನೋಡಿ ಈಗ. ಪ್ರಸಿದ್ಧಿ
ಬಾಯ್ ಮಾಡ್ತಿದ್ದಾಳೆ.
ಬಾಯ್
ಕೂಗಿದ್ರ ನಾನು ನೋಡಿ ಕೂಗಿದ್ರ ಇವರೆಂತ? ಪ್ರಸಿದ್ಧಿ ಪ್ರಸಿದ್ಧಿ ಬಾಯ್, ಪ್ರಸಿದ್ಧಿ ಬಾಯ್.
ಪ್ರಸಿದ್ಧಿ
ಲಾಗಿಗೆ ಎಂತ ಕಂಟೆಂಟ್ ಕೊಡ್ತಾರೆ ನೋಡಿ, ಲಾಗಿಗೆ ಎಂತ ಕಂಟೆಂಟ್ ಕೊಡ್ತಾರೆ.
ಪ್ರಸಿದ್ಧಿ ಬಾಯ್.
ಬಾಯ್ ಬಾಯ್ ಬಾಯ್.
ಪ್ರಸಿದ್ಧಿ ಪ್ರಸಿದ್ಧಿ ಬಾಯ್, ಪ್ರಸಿದ್ಧಿ ಟಾಟಾ. ಓವರ್ ಆಕ್ಟಿಂಗ್ ಮಾಡಬೇಡಿ ಇಲ್ಲಿ.
ಓವರ್ ಆಕ್ಟಿಂಗ್ ಸಾಕು, ನಿಲ್ಸಿರಾ.
ನೋಡುದು ನೋಡಂತೆ ಇವಳು.
ಹೋಗೋಣ. ಬಾಯ್ ಬಾಯ್.
ನಾನು ಬೆಳಿಗ್ಗೆಯಿಂದ ಹೇಳ್ತಿದ್ದೆ, ನನ್ನ ಮನೆಗೆ ಕರ್ಕೊಂಡು ಹೋಗಿ, ಮನೆಗೆ ಕರ್ಕೊಂಡು ಹೋಗಿ ಅಂತ. ನೋಡಿ, ಕತ್ಲಾಯ್ತು. ಕತ್ಲೆ ಆಗೋದು ಮುಂಚೆ ಇವರೊಂದು ಕರ್ಕೊಂಡು ಹೋಗೋ ಜನವ ಯಾವಾಗ ಹಿಡಿದು ಕತ್ತಲಾಗಿ ಕರ್ಕೊಂಡು ಹೋಗುದು.
ಇದು ಓವರ್ ಆಕ್ಟಿಂಗ್ ಇದ್ದ ಪರಮಾವಧಿ.
ಮತ್ತೆಂತ ಯಾವ ಗಂಡಲ್ಲ ನಮ್ಮ ಮನೆಗೆ ಹೋದ್ರೆ ನಮ್ಮ ಮನೆಗೆ ಮಾತ್ರ ಹೀಗೆ ಮಾಡುದು. ನಾನೀಗ ಅಮ್ಮನ ಮನೆಗೆ ಹೋಗುದು ರಾಖಿ ಕಟ್ಲಿಕ್ಕೆ, ನನ್ನ ತಮ್ಮನಿಗೆ ನಾನು ರಾಖಿ ಕಟ್ಲಿಕ್ಕೆ, ಹಾಗೆ ಇವಳು ಇವಳ ಅಣ್ಣನಿಗೆ ರಾಖಿ ಕಟ್ಲಿಕ್ಕೆ. ಇವಳ ಫಸ್ಟ್ ರಕ್ಷಾಬಂಧನ. ಸೊ ಇವಳ ಅಣ್ಣನಿಗೆ, ಇವಳಿಗೆ ಒಂದೇ ಅಣ್ಣ ಇರುದು, ಸೊ ಅವನಿಗೆ ರಾಖಿ ಕಟ್ಟಬೇಕು ಅಂತ ಹೋಗ್ತಾ ಇದ್ದೇವೆ.
ಓ, ನಮ್ಮ ಮನೆಯಲ್ಲಿ ಯಾರು ಇಲ್ಲ ಅಲ್ಲ?
ಹ್ಮ್ ಹ್ಮ್.
ಇವಳ ಅಕ್ಕನ ಮಗಳು, ಮಗ.
ನನ್ನ ಅಕ್ಕನ ಮಗ. ಆ, ಹಾಗೆ ಅವನು ಅವನ ಮನೆಯಿಂದ ನಮ್ಮ ಅಮ್ಮನ ಮನೆಗೆ ಬರ್ತಾ ಇದ್ದಾನೆ ತಂಗಿ ಕೈಯಿಂದ ರಾಖಿ ಕಟ್ಟಿಸಿಕೊಳ್ಳಿಕ್ಕೆ.
ಅದ್ವೈತ್.
ಹಾಗಾಗಿ ನಾವು ಸಹ ಹೋಗ್ತಾ ಇದ್ದೇವೆ. ಎಲ್ಲರೂ ಕೇಳ್ತಾರೆ ವ್ಲಾಗಲ್ಲಿ, ನಿಮ್ಮ ಕೈಗೆ ಏನಾಗಿದೆ, ಕೈಗೆ ಏನಾಗಿದೆ ಅಂತ.
ತುಂಬಾ ಮಂದಿ ಕೇಳಿದ್ರಿ ಕೈಗೆ ಏನಾಗಿತ್ತು, ಕೈಗೆ ಏನಾಗಿತ್ತು ಅಂತ. ನಾನು ಎಲ್ಲೂ ಹೇಳ್ಬಾರ್ದು ಅಂದ್ಕೊಂಡಿದ್ದೆ, ಬಟ್ ಕೇ ವಿಡಿಯೋದಲ್ಲಿ ಕಾಣಿಸ್ಕೊಂಡಿದೆ.
ನಾನು ಕಾಟ್ಲೆ ಕಿಚನ್ ಶೂಟಿಂಗ್ ಮುಗಿಸಿ ಬರಬೇಕಾದ್ರೆ ನೈಟ್ ಹೊತ್ತಲ್ಲಿ ಸ್ಕಿಡ್ ಆಗಿ ಬಿದ್ದಿದ್ದು ಬೈಕಲ್ಲಿ. ಹಾಗಾಗಿ ಸ್ವಲ್ಪ
ಅದು ಹೇಗೆ ಸ್ಕಿಡ್ ಆಗುದು?
ಸ್ಕಿಡ್ ಅಂದರೆ ರೋಡಲ್ಲಿ ಮಿಡ್ಲಲ್ಲಿ ಗುಂಡಿ ಇತ್ತು, ಹೈವೇ ಮಿಡ್ಲಲ್ಲಿ. ಯಾರನ್ನ ಗೌರ್ಮೆಂಟ್ನ ಬ್ಲೇಮ್ ಮಾಡಬೇಕಷ್ಟೆ.
ಮುಖಕ್ಕೆ ಏನೂ ಆಗಿಲ್ಲ,
ಹೆಲ್ಮೆಟ್ ಹಾಕಿರೋದ್ರಿಂದ ಮುಖಕ್ಕೆ ಏನು ಸ್ಕ್ರ್ಯಾಚ್ ಆಗಿಲ್ಲ. ಹೆಲ್ಮೆಟ್ ಫುಲ್ ಸ್ಕ್ರ್ಯಾಚ್ ಆಗಿತ್ತು, ಸೊ ನನಗೆ ಮುಖಕ್ಕೆ ಏನೂ ಆಗಿಲ್ಲ, ಮತ್ತು ಫ್ರ್ಯಾಕ್ಚರು ಆಗಿಲ್ಲ. ಯಾಕಂದರೆ ಅಷ್ಟೊಂದು ಸ್ಪೀಡಲ್ಲಿ ಇರಲಿಲ್ಲ, ಹಾಗಾಗಿ ಫ್ರ್ಯಾಕ್ಚರ್ ಏನಾಗಿರಲಿಲ್ಲ. ಬರೀ ಒಂದು ರೋಡಲ್ಲಿ ಹೋಗ್ಬೇಕಾದ್ರೆ ದೊ ಗುಂಡಿ ಕಾಣ ಹತ್ರ ಬಂದಾಗ ಗೊತ್ತಾಯಿತು. ಆ ಗುಂಡಿ ಎಷ್ಟು ದೊಡ್ಡ ಗುಂಡಿ ಅಂದರೆ
ಬಿದ್ದಾಗ್ಲೇ ಗೊತ್ತಾಗಿತ್ತು. ಈಗ ಬನ್ನಿ ನಮ್ಮ ನಮ್ಮ ಮನೆಗೆ ಹೋಗುವ. ನಾವು ಮನೆಗೆ ಒಂದು ರೀಚ್ ಆಗಿದ್ದೇವೆ. ಪ್ರಸಿದ್ಧಿ ಅಣ್ಣನಿಗೆ ಹಾಗೂ ನಮ್ಮ ಅಣ್ಣನಿಗೆ ನಾವು ರಾಖಿ ಕಟ್ತಾ ಇದ್ದೇವೆ. ಪ್ರಸಿದ್ಧಿ ಅಣ್ಣ ಯಾರು ಅಂತ ಆಗದಿಂದ ಹೇಳ್ತಿದ್ದೆ, ಪ್ರಸಿದ್ಧಿಗೆ ಒಬ್ಬನೇ ಅಣ್ಣ ಇರೋದು, ಒಬ್ಬನೇ ಅಣ್ಣ ಇರೋದು. ಆ ಒಬ್ಬನೇ ಅಣ್ಣ ಯಾರಂದ್ರೆ ಇವನೇ, ಇವನೇ ಒಬ್ಬನೇ ಅಣ್ಣ ಇವನೇ.
ಈಚೆ ನೋಡು, ಈಚೆ ನೋಡು, ಈಚೆ ನೋಡು.
ಈಕೆ ನೋಡ.
ಅದು ಮೇಲೆ ನೋಡು.
ನಾಚಿಕೆ ಅವನಿಗೆ.
ಹಾಯ್ ಮಾಡು, ಹಾಯ್ ಹೇಳು.
ಇವರಿಬ್ಬರು ಅಕ್ಕ ತಂಗಿಯರು ಸೇರಿ, ಇವ ನನ್ನ ಅಕ್ಕನ ಮಗ.
ಅಕಲ್ಲಿ ಚೆನ್ನಾಗಿ.
ಅವನಿಗೆ ಲಾಸ್ಟ್ ಇಯರ್ ರಕ್ಷಾಬಂಧನಕ್ಕೆ ಇವಳು ಬಂದದ್ದು. ಈ ಸಲ ಇಬ್ಬರ ಸೇರಿ ಅಣ್ಣನಿಗೆ ರಾಖಿ ಕಟ್ತಾ ಇದ್ದಾರೆ.
ದೀಪ ಅಣ್ಣಯ್ಯ, ನಂಬಿಕೆಯ ರೂಪ ಅಣ್ಣಯ್ಯ, ನಮ್ಮ ಸಿರಗಾಳಿ ಅಣ್ಣಯ್ಯ, ನಮ್ಮೊಡಲ ಜೀವ ಅಣ್ಣಯ್ಯ. ರಾಜಾಧಿರಾಜನಂತೆ ಕಾಣೋ ವೀರಧೀರ ಶೂರ ಸೋದರ, ಮೈಕಟ್ಟು ಗಟ್ಟಿ ಮುಟ್ಟು ಆದ್ರೂ ಮನ್ಸು ಮಾತ್ರ ಮಲ್ಗೆ ಹೂತರ. ಕಣ್ಣಲ್ಲಿ ಕಣ್ಣನ್ನಿಟ್ಟು ತನ್ನ ತಂಗಿಯರು ಕಾಯೋ ಸೋದರ.
Thank you ಅಣ್ಣ.
ಅದು ಅವಳದು ಚಾಕ್ಲೇಟ್. ಅದು ಅದು ಅವಳ ಕೈಯದ್ದು ಬಿತ್ತಲ್ಲ, ಕೊಡ ಅವಳ ಕೈಗೆ.
ಇವಳಿಗೆ ನೋಡಿ ಎಷ್ಟು ದೊಡ್ಡ ಗಿಫ್ಟ್ ಸಿಕ್ಕಿದೆ ಅಂತ ಖುಷಿಯಾಗಿದ್ದಾಳೆ. ವಾವ್, ಗಿಫ್ಟ್ ಸಿಕ್ಕಿತ ನಿಂಗೆ? ಗಿಫ್ಟ್ ಅಣ್ಣ ಗಿಫ್ಟ್ ಕೊಟ್ಟಿದ್ದಾನಾ? ವಾವ್, ಎಷ್ಟು ದೊಡ್ಡ ಗಿಫ್ಟ್ ಕೊಟ್ಟಿದ್ದಾನಣ್ಣ ಫಸ್ಟ್ ರಕ್ಷಾಬಂಧನಕ್ಕೆ. ಕಲ್ಲನಿಗೆ, ದೊಡ್ಡ ಕಲ್ಲನಿಗೆ.
ನಿನ್ನ ಜಾಗ ನಾನು ತುಂಬಿ ನನ್ನೋರ ನಸುಕಾಗಿರುವೆ, ಅವಮಾನ ಏನೇ ಬರಲಿ ಸಹಿಸುವೆ.
ಆಹೋ ಬಳೆ, ಇದಕ್ಕಿಂತ ದೊಡ್ಡ ಗಿಫ್ಟ್ ಬೇಕಾ?
ಚಾಕ್ಲೇಟ್ ಚಾಕ್ಲೇಟ್ ಕೊಡ್ತೀಯ?
ನನ್ನ ಮಗಳು ಕೂಗ್ತಾ ಇದ್ದಾಳೆ.
ನಿನ್ನ ಜಾಗ ನಾನು ತುಂಬಿ ನನ್ನೋರ ನಸುಕಾಗಿರುವೆ, ಅವಮಾನ ಏನೇ ಬರಲಿ ಸಹಿಸುವೆ.
ಈ ಬಳೆ ಬೇಕಂತೆ, ಇವಳ ಬಳೆ ಬಿಟ್ಟು ನನ್ನ ಬಳೆ ಕೇಳ್ತಿದ್ದಾಳೆ.
ಆ ಆ
ಅಮ್ಮ ಪತ್ತ ನೋಡಿದ್ದೆ. ಅಪ್ಪಪ್ಪಗೆ ತೋರಿಸು ಬಳೆ, ಅಪ್ಪಪ್ಪಗೆ ತೋರಿಸು. ಈ ಕಡೆ ಬಳೆ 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 ಕಡೆ.
ಆ ಪ್ರಸಿದ್ಧಿ ಪ್ರಸಿದ್ಧಿ.
ಇವಳಿಗೆ ಬಳೆ ಹಾಕುದೆಷ್ಟು ಡೇಂಜರ್ ನೋಡಿ. ಪೋಖ್ರೆಯನ್ನ ಗಿಫ್ಟ್ ಕೊಟ್ಟಿದ್ದಾನೆ ಪ್ರಸಿದ್ಧಿಗೆ ಅಂತ ನೋಡುವ. ವಾ, ಏನಿರ್ಬೋದು ಪ್ರಸಿದ್ಧಿ? ವಾವ್,
ಆ
ನೈಟ್ ವೇರ್.
ಆ ಹಾಕು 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 ಹಾಕು.
Super ಪ್ರಸಿದ್ಧಿ.
ಅಮ್ಮತ್ತೇಳು ಅಮ್ಮತ್ತ ಅಮ್ಮತ್ತೇಳು ಹಾಕು.
Wow, night wear nice, ಚಂದ ಉಂಟಾ?
ಅಮ್ಮತ್ತೇಳು ಅಮ್ಮತ್ತೇಳು ಹಾಕಕ್ಕೆ.
Night wear super super.
ಸ್ನಾನ ಮಾಡಿ ಹಾಕಿ ಮಲ ಆಗುತ್ತೆ. ಪಾಪು ಹಾಕಿ ಮತ್ತೆ ಮಲ ಆಗುತ್ತೆ.
ಎಷ್ಟು ಸ್ಟೈಲ್ ಉಂಟು ನೋಡಿ. ನಂಗೆ ಖುಷಿ ಆಗ್ತದೆ ಮಾರ್ರೆ. ನಾವು ಒಮ್ಮೆ ಚಿಕ್ಕದ್ರಲ್ಲಿ ಬಟ್ಟೆ ಹಾಕ್ಲಿಲ್ಲ. Night wear.
ನಂಗೆ ಕೊಡಿ, ನಂಗೆ ಕೊಡಿ. ಆ ನಂಗೆ ನಾನು ಹಾಕ್ತೇನೆ ನಂಗೆ.
ನಂಗೆ ಬೇಕು ಹೇಳು, ನಂಗೆ ಬೇಕು ನಂದು.
ವಾವ್,
ಇಟ್ಕೋ.
ವಾವ್, ಇದರಲ್ಲಿ ರ್ಯಾಬಿಟ್ ಉಂಟು, ರ್ಯಾಬಿಟ್ ಈಗ ರ್ಯಾಬಿಟ್.
ವಾವೆಲ್ಲಿರ ವಾವೆಲ್ಲಿ.
ಆ ಆ ಆ ಆ ಆ ಆ
ಬೇಸಿ ಬೇಸಿ ಬೇಸಿ. ರ್ಯಾಬಿಟ್ ರ್ಯಾಬಿಟ್ ಇದೆ, ರ್ಯಾಬಿಟ್ ರ್ಯಾಬಿಟ್. ಅದಿತಿ ಗಿಫ್ಟ್.
ಆ ಯಾಕೆ?
ವಾವ್
ಅದಿತಿ ಅಕ್ಕಳ ಅಂಗಿ. ಅದಿತಿ ಅದಿತಿ ಅಕ್ಕ.
ವಾವ್ ವಾವ್, ಚಂದ ಉಂಟಾ?
ಆ ಆ ಆ ಆ ಏ, ನೋಡು.
ವಾವ್ ಈಗಲೇ ಇದು ಬಿಡು, ಇದು.
ಆ, ಇದು ಸುಮ್ಮನೆ ಇದ್ದಾರಲ್ಲ.
ವಾವ್,
<laughs>
ಅವಳಿಗೆ ಅದು ಬೇಡ ಅಂತಂದ್ರೆ ಬಾಕ್ಸ್ ಮಾತ್ರ ಸಾಕಂತೆ.
ಬಾಕ್ಸ್ ಕೊಡ.
ಅದನ್ನು ಎಲ್ರು ಬಿಸಾಡಿದ್ಲು. ಓ ಅಣ್ಣ, ನಿನ್ನ ತಂಗಿಯವರು ನಿನ್ನ ಗಿಫ್ಟ್ ಓಪನ್ ಮಾಡಿ ಖುಷಿ ಪಡ್ತಿದ್ದಾರೆ, ನೀನ್ ಎಲ್ಲಿದ್ದಿ? ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.